ಚಿಕ್ಕಬಳ್ಳಾಪುರ ನಗರದಲ್ಲಿ ಎಸ್ಎಫ್ಐ ಸಂಘಟನೆಯ ಹದಿನಾರನೇ ರಾಜ್ಯ ಸಮ್ಮೇಳನಕ್ಕೆ ಚಾಲನೆ ನೀಡಲಾಯಿತು. ಚಿಕ್ಕಬಳ್ಳಾಪುರ ನಗರದ ಕೆಇಬಿ ಸಮುದಾಯ ಭವನದಲ್ಲಿ ರಾಜ್ಯ ಎಸ್ಎಫ್ಐ ಸಂಘಟನೆಯ ಮೂರು ದಿನಗಳ ಕಾಲ ನಡೆಯುವ ರಾಜ್ಯ ಮಟ್ಟದ ಸಮ್ಮೇಳನಕ್ಕೆ ಕರ್ನಾಟಕ ರಾಜ್ಯ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರು ಚಾಲನೆಯನ್ನ ನೀಡಿದರು. ಇದಕ್ಕೂ ಮುನ್ನ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಿಂದ ರ್ಯಾಲಿ ಆರಂಭಗೊಂಡು ನಂತರ ಕೆಇಬಿ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಎಸ್ಎಫ್ಐನ ರಾಷ್ಟ್ರಾಧ್ಯಕ್ಷ ವಿಪಿ ಸಾನು, ಉಪಾಧ್ಯಕ್ಷ ನಿತೀಶ್ ನಾರಾಯಣ್ ಸೇರಿದಂತೆ ರಾಜ್ಯ ಮಟ್ಟದ ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. Ravikumar, N K S T four news bureau, Chikkaballapur.
ಹದಿನಾರನೇ ರಾಜ್ಯ ಸಮ್ಮೇಳನ ಯಶಸ್ವಿಯಾಗಲಿ.
ನಾಜಿ ಬೀಜಗಳು ಬೆಳೆಯುವಂತ ಭೂಮಿ ಇದಲ್ಲ. ಇದು ಸಾಧುಗಳು, ಸಂತರು, ದಾರ್ಶನಿಕರು, ತತ್ವಪದಕಾರರು, ವಚನಕಾರರು ನಡೆದಿರೋ ನೆಲ. ಇಲ್ಲಿ ನಾಜಿ ಬೀಜಗಳು ನಡೆಯೋದಿಲ್ಲ. ನಾಜಿ ಬೀಜಗಳು ಏನಿದ್ರು ಜರ್ಮನಿಯಲ್ಲಿ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನ ನೀವೆಲ್ಲ ಕೂಡ ಸಾಬೀತುಪಡಿಸಲಿಕ್ಕೆ ಇಲ್ಲಿ ಬಂದಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಮೂರು ಲಕ್ಷ ವೆಚ್ಚದ ಲಗ್ನ ಪತ್ರಿಕೆ ಮಾಡಿ ಐದು ಸಾವಿರ ಕೋಟಿ ಖರ್ಚು ಮಾಡಿ ಮದುವೆ ಮಾಡ್ತಕ್ಕಂಥ ಒಬ್ಬ ಬದುಕ್ತಾ ಇರ್ತಕ್ಕಂಥ ದೇಶದಲ್ಲಿ ಸರ್ಕಾರ ಅವ್ರ ಕೈಯಲ್ಲ, ಜನರ ಕೈಯಲ್ಲ, ಪ್ರಭುಗಳ ಕೈಯಲ್ಲ, ಪ್ರಜೆಗಳ ಕೈಯಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ನಮ್ಮ ಮೇಲೆ ನಾವು ಹಾಕೊಳ್ತಕ್ಕಂಥ ಸಂದರ್ಭ. ಓದಲು ಬೇಕಾಗಿದೆ, ನಾವು ವಿವೇಕವನ್ನು ಬೇಕಾಗಿದೆ ನಮಗೆ. ಓದ್ಬೇಕು, ನಾವು ದೊಡ್ಡವರಾಗಬೇಕು, ವಿಜ್ಞಾನಿಗಳಾಗಬೇಕು, ಡಾಕ್ಟರ್ಗಳಾಗಬೇಕು, ಏನೆಲ್ಲ ಆಗ್ಬೇಕಂತ ಕನಸು ಬೇಕು ನಮಗೆ. ಆದ್ರೆ ನನ್ನ ದೇಶ ಅಂತಕ್ಕಂಥದ್ದು ಕೂಡ ಇರ್ಬೇಕಲ್ಲ, ನೆಲ ಅಂತಕ್ಕಂಥದ್ದು ಕೂಡ ಇರ್ಬೇಕಲ್ಲ. ಈ ಭೂಮಿ ನಮ್ಮನ್ನು ಹೊರ್ತಕ್ಕಂಥದ್ದು ನನ್ನಮ್ಮ ಒಂಬತ್ತು ತಿಂಗಳು ಮಾತ್ರ, ಆದ್ರೆ ಈ ತಾಯಿ ಸಮಸ್ತ ಜೀವಕೋಟಿಯನ್ನು ಹೊರ್ತದೆ. ಇವಳ ಋಣ ತೀರಿಸ್ಕೋಬೇಕಂತಕ್ಕಂಥದ್ದೇನೆ ಇವತ್ತೆಲ್ಲ ನೀವು ಸೇರ್ಬೇಕಾಗಿರ್ತಕ್ಕಂಥ ಅನಿವಾರ್ಯ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ನೀತಿ.